ಮಿನುಗುತಾರೆ kalpana ಅವರ ಅಭಿಮಾನಿ ಆಗಿದ್ರು Mukhyamantri Chandru. ಆದರೆ ಅವರ ಜೊತೆ ಸಿನಿಮಾ ಮಾಡೋಕೆ ಸಾಧ್ಯವಾಗಿರಲಿಲ್ಲ. ಆದರೂ ಕೂಡ ಮಿನುಗುತಾರೆ kalpana ಅವರನ್ನ ಕಾಡಿದ್ರು. ಈ ರೀತಿಯ ಅನುಭವದ ಬಗ್ಗೆ ಅವರು ಈಗ ಹೇಳಿಕೊಂಡಿದ್ದಾರೆ ನೋಡಿ. ನಟಿ ಮಿನುಗುತಾರೆ kalpana ಅವರು ಗೋಟೂರ್ ಬಂಗಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಹೌದು, ಬೆಳಗಾವಿಯ ಗೋಟೂರ್ ಪ್ರವಾಸ ಮಂದಿರದಲ್ಲಿ ಅವರು ಮೃತಪಟ್ಟಿದ್ರು. ಆಗ ಅವರಿಗೆ ಕೇವಲ 36 ವರ್ಷ ವಯಸ್ಸಾಗಿತ್ತು. ಹಾಗಾದರೆ kalpana ಅವರು ಮೃತಪಟ್ಟ ಬಂಗಲೆಯಲ್ಲಿ ಭೂತದ ಕಾಟ ಇತ್ತೇ? ಈ ರೀತಿಯ ಅನುಭವದ ಬಗ್ಗೆ Mukhyamantri Chandru ಅವರು ಮಾತನಾಡಿದ್ದಾರೆ. ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಅವರು ಈ ಬಗ್ಗೆ ಮಾತನಾಡಿದ್ದಾರೆ ನೋಡಿ. ಮಿನುಗುತಾರೆ kalpana ಅವರ ಅಭಿಮಾನಿ ಆಗಿದ್ದವರು Mukhyamantri Chandru. ಆದರೆ ಅವರ ಜೊತೆ ಸಿನಿಮಾ ಮಾಡೋಕೆ ಸಾಧ್ಯವಾಗಿರಲಿಲ್ಲ. ಜನತಾ ಪಾರ್ಟಿಯಲ್ಲಿ ನಾನಿದ್ದೆ. ನಾನು ನಾಗರಾಜ ಮೂರ್ತಿ ಜೊತೆ ಕಾರು ತೆಗೆದುಕೊಂಡು ಬೆಳಗಾವಿಗೆ ಹೋಗಿದ್ದೆವು. ಬರುವಾಗ ಆ ಐಬಿ ತಲುಪಿದೆವು. ರಾತ್ರಿ 11:30 ಆಗಿತ್ತು. ಅಲ್ಲಿ ಹೆಚ್ಚು ಜನ ಬರ್ತಿರ್ಲಿಲ್ಲ ಅಂತ ಕತೆ ಆರಂಭಿಸಿದ್ರು Mukhyamantri Chandru. ಅಲ್ಲಿ ದೂರದಲ್ಲಿ ಓರ್ವ ಬೀಡಿ ಸೇದುತ್ತಾ ಇದ್ದ. ನಾಗರಾಜ್ ಮೂರ್ತಿ ಅವರನ್ನ ಕರೆದ. ಅವನು ಬಂದು ನಮಸ್ಕಾರ ಮಾಡಿದ. ಬೀಗ ತೆಗಿ ಎಂದು ನಾಗರಾಜ್ ಮೂರ್ತಿ ಹೇಳಿದ್ರು. ಅವನು ಒಂದಲ್ಲ ಒಂದು ಕಾರಣ ಕೊಡುತ್ತಾ ಇದ್ದ. 30 ಕಿಲೋಮೀಟರ್ ದೂರದಲ್ಲಿ ಬೇರೊಂದು ಐಬಿ, ಅಲ್ಲಿಗೆ ಹೋಗಿ ಎಂದ. ಆದರೂ ಕೂಡ ಕೇಳದೆ ನಾವು ಹೋಗಿ ಅದೇ ಐಬಿಯಲ್ಲಿ ಮಲಗಿದ್ದೆವು ಎಂದಿದ್ದಾರೆ ಅವರು. ಇನ್ನು ಮಲಗಿ 20 ನಿಮಿಷ ಆಗಿರಬಹುದು. ಕಿಲಕಿಲ ನಗು. ನನ್ನ ಸುತ್ತಲೇ ಯಾರೋ ನಕ್ಕಂತೆ ಆಗುತ್ತಿದೆ. ಕೆಟ್ಟ ನಗು ಅದು. ನಾನು ಎದ್ದೆ. ನಾಗರಾಜ ಮೂರ್ತಿಯನ್ನು ಕೂಡ ಎದ್ದೇಳು ಅಂತ ಹೇಳ್ದೆ. ಇಲ್ಲಿ ಬೇಡ ಎಂದೆ. ಆದರೆ ನಾಗರಾಜ ಮೂರ್ತಿ ಒಪ್ಲಿಲ್ಲ. 10 ನಿಮಿಷ ಬಿಟ್ಟು ನಾಗರಾಜ ಮೂರ್ತಿಗಳಿಗೆ ಗೆಜ್ಜೆ ಶಬ್ದ ಕೇಳಿತು. ಇಬ್ಬರಿಗೂ ಭಯ ಆಯಿತು. ನಂತರ ಅಲ್ಲಿಂದ ಓಡಿದೆವು ಎಂದಿದ್ದಾರೆ Mukhyamantri Chandru. ಇನ್ನು ಅವರು ಸತ್ತಾಗಿನಿಂದ ಇಲ್ಲಿ ಸಮಸ್ಯೆ ಆಗ್ತಿದೆಯಂತೆ. ಹೇಗೆ ಹೇಳಬೇಕೋ ಅನ್ನೋದು ಗೊತ್ತಾಗಿಲ್ಲ. ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ, ನಾನು ಹೋಗ್ತೀನಿ ಎಂದು ಅಲ್ಲಿ ಕೆಲಸಕ್ಕೆ ಇದ್ದಂತಹ ವ್ಯಕ್ತಿ ಹೇಳಿದ್ರು. ಅದು ಭ್ರಮೆಯಲ್ಲಿ ಆಯ್ತೋ ಅಥವಾ ನಿಜವಾಗಿ ಆಯ್ತೋ ಗೊತ್ತಿಲ್ಲ. ನನಗೆ ಆ ಅನುಭವ ಆಗಿದ್ದಂತೂ ಹೌದು ಎಂದು Mukhyamantri Chandru ಹೇಳಿದ್ದಾರೆ ನೋಡಿ.